belagavi ಯಲ್ಲಿ ಮಗನನ್ನು ಗೆಲ್ಲಿಸಿಕೊಂಡು ಬರ್ತಾರ ಲಕ್ಷ್ಮೀ ಹೆಬ್ಬಾಳ್ಕರ್? ಬೀಗರಾದ ಮಂಗಳ ಅಂಗಡಿಯವರು jagadish shettar ಕೈ ಹಿಡಿತಾರ? ನಮಸ್ಕಾರ ವೀಕ್ಷಕರೇ, belagavi ಲೋಕಸಭಾ ಕ್ಷೇತ್ರದ ಬಗ್ಗೆ ಗಮನ ಹರಿಸೋದಾದರೆ belagavi ಲೋಕಸಭಾ ಕ್ಷೇತ್ರದಲ್ಲಿ ಮಾಜಿ CM ಆಗಿರ್ತಕ್ಕಂಥ jagadish shettar ಅವರು ಈಗಾಗಲೇ ಅಭ್ಯರ್ಥಿಯಾಗಿ ಪ್ರಚಾರವನ್ನು ಕೂಡ ಪ್ರಾರಂಭ ಮಾಡಿದ್ದಾರೆ. ಅವರು ಬೀಗರಾದಂಥ ಮಂಗಳ ಅಂಗಡಿಯವರು ಕೂಡ ಒಂದಷ್ಟು ಸಾಥ್ ಕೊಡ್ತಾ ಇದ್ದಾರೆ. ಒಳಗಡೆ ಅಸಮಾಧಾನದ ಹೊಗೆ ಆಡ್ತಾ ಇದ್ದರೂ ಕೂಡ ಮೇಲ್ನೋಟಕ್ಕೆ ಎಲ್ಲವೂ ಸರಿಯಾಗಿದೆ ಅನ್ನುವ ಲೆಕ್ಕಾಚಾರದಲ್ಲಿ belagavi BJPಯವರು ತೋರಿಸ್ಕೊಳ್ತಾ ಇದ್ದಾರೆ. ಸ್ಟಾರ್ಟಿಂಗಲ್ಲಿ ಗೋ ಬ್ಯಾಕ್ jagadish shettar, jagadish shettar ಕೊಡುಗೆ ಏನಿದೆ belagavi ಗೆ ಅನ್ನೋ ವಿಚಾರದಲ್ಲಿ ಬಹಳಷ್ಟು ಚರ್ಚೆಗಳು ನಡೀತು. ಗೋ ಬ್ಯಾಕ್ jagadish shettar ಅನ್ನೋ ಪ್ರತಿಭಟನೆಗಳು ಕೂಡ ನಡೆದು ಸದ್ಯಕ್ಕೆ BJP high command ಎಲ್ಲವನ್ನು ಶಮನ ಮಾಡುವಲ್ಲಿ ಯಶಸ್ವಿಯಾಗಿದೆ. ಅದು ಸಂಪೂರ್ಣವಾಗಿ ಆಗದೇ ಇದ್ದರೂ ಕೂಡ ಮೇಲ್ನೋಟಕ್ಕೆ ಒಂದಷ್ಟು ಯಶಸ್ವಿ ಆಗಿದೆ ಅಂತಲೇ ಹೇಳ್ಬೋದು. ಸದ್ಯಕ್ಕೆ jagadish shettar ಅವರಿಗೆ ಸಂಪೂರ್ಣವಾಗಿ ಬೆಂಬಲ ನೀಡ್ತಾರೆ ಬೀಗರಾದಂಥ ಮಂಗಳ ಅಂಗಡಿಯವರು. ಯಾಕೆಂದರೆ ಸುರೇಶ್ ಅಂಗಡಿ ಮತ್ತು ಮಂಗಳ ಅಂಗಡಿಯವರ ಪುತ್ರಿ ಶ್ರದ್ಧಾ ಅವರು jagadish shettar ಅವರ ಸೊಸೆ. ಹಾಗಾಗಿ ಬೀಗರನ್ನು ಗೆಲ್ಲಿಸಿಕೊಂಡು ಬರ್ತಕ್ಕಂಥ ಜವಾಬ್ದಾರಿ ಮಂಗಳ ಅಂಗಡಿ ಕುಟುಂಬದ ಮೇಲಿದೆ ಅಂತಲೇ ಹೇಳ್ಬೋದು. ಯಾವ ರೀತಿ jagadish shettar ಅವರಿಗೆ ಸ್ಪಂದಿಸ್ತಾರೆ ಅಂತಕ್ಕಂಥದ್ದು, ಜೊತೆಗೆ ವಿರೋಧದ ನಡುವೆಯೂ ಜಗದೀಶ್ ಶೆಟ್ಟರ್ಗೆ belagavi ಟಿಕೆಟ್ ನೀಡಲಾಗಿದೆ. ಈಗಾಗಲೇ jagadish shettar ಅವರು ಹೇಳ್ತಾ ಇದ್ದಾರೆ, ಇದು ನನ್ನ ಕರ್ಮಭೂಮಿ, ಜನ್ಮಭೂಮಿ ಅಂತಕ್ಕಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. belagavi ಯನ್ನು ನಾನು ಮುಖ್ಯಮಂತ್ರಿ ಆಗಿದ್ದ ಕಾಲದಲ್ಲಿ ಸಾಕಷ್ಟು ಕೊಡುಗೆಯನ್ನು ನೀಡಿದ್ದೀನಿ, ಅಭಿವೃದ್ಧಿ ಮಾಡಿದ್ದೀನಿ, ಸಂಘಟನೆ ಮಾಡಿದ್ದೀನಿ ಅಂತಕ್ಕಂಥ ಮಾತುಗಳನ್ನು ಮಾಮೂಲಿ ಎಲೆಕ್ಷನ್ ಸಂಬಂಧಪಟ್ಟಂತೆ ಏನೇ ಎಲ್ಲ ಹೇಳಬೇಕು ಆ ಎಲ್ಲ ಸ್ಟೇಟ್ಮೆಂಟ್ಗಳನ್ನು ಕೊಟ್ಕೊಂಡು jagadish shettar belagavi ಲೋಕಸಭಾ ಕ್ಷೇತ್ರದಲ್ಲಿ ಸಂಘಟನೆಯನ್ನು ಮಾಡ್ತಾ ಇದ್ದಾರೆ. ಮನೆಯನ್ನು ಕೂಡ ಮಾಡಿದ್ದಾರೆ. belagavi ಯನ್ನು ಈ ಬಾರಿ ಗೆಲ್ಲಲೇಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಮಾಜಿ ಮುಖ್ಯಮಂತ್ರಿ jagadish shettar ಹೇಳಿದ್ದಾರೆ. ಕಾಂಗ್ರೆಸ್ನಿಂದ ಬಂದ ತಕ್ಷಣ ಅನಿವಾರ್ಯ ಇತ್ತು ಕಾಂಗ್ರೆಸ್ಗೆ ಹೋಗೋದು, ಹಾಗಾಗಿ ಹೋಗಿದ್ದೆ. ಈಗ ಬಂದ ತಕ್ಷಣ ನಾನು BJPಗೆ ಮರಳಿದ್ದೀನಿ, ಈ ಬಾರಿ BJPಯನ್ನು ಗೆಲ್ಲಿಸ್ಕೊಂಡು ಬರ್ತೀನಿ ಅನ್ನೋ ಲೆಕ್ಕಾಚಾರದಲ್ಲಿ jagadish shettar ಮಂಗಳ ಅಂಗಡಿ ಪ್ರತಿಯೊಬ್ಬ BJPಗರನ್ನು ವಿಶ್ವಾಸಕ್ಕೆ ತೆಗೆದುಕೊಳ್ಳುವ ಮೂಲಕ belagavi ಯಲ್ಲಿ ಪ್ರಬಲವಾಗಿ ಸಂಘಟನೆಯನ್ನು ಮಾಡ್ತಿದ್ದಾರೆ ಮಾಜಿ CM Shettar. ಇನ್ನು ಕಾಂಗ್ರೆಸ್ನ ಅಭ್ಯರ್ಥಿಯ ಬಗ್ಗೆ ಹೇಳೋದಾದರೆ ಲಕ್ಷ್ಮೀ ಹೆಬ್ಬಾಳ್ಕರ್ ಸಚಿವೆ, ಹೆಚ್ಚಿನ ಜವಾಬ್ದಾರಿ ಇರ್ತಕ್ಕಂತಹ ವ್ಯಕ್ತಿ, ಮಗನ ಭವಿಷ್ಯವನ್ನು ರೂಪಿಸಲೇಬೇಕು ಅನ್ನೋ ಲೆಕ್ಕಾಚಾರದಲ್ಲಿ ಹೆಬ್ಬಾಳ್ಕರ್ ಅವರು ಇದ್ದಾರೆ. ಏಕೆಂದರೆ ಈ ಬಾರಿ ಮಗನನ್ನು MP ಮಾಡಿದ್ರೆ ಒಂದಷ್ಟು ಮಗನಿಗೆ ಜವಾಬ್ದಾರಿ ಕೊಟ್ಟಂತಾಗತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಹೆಬ್ಬಾಳ್ಕರ್ ಇರ್ತಕ್ಕಂಥದ್ದು. mrinal hebbalkar ಅವರನ್ನು ಅಖಾಡಕ್ಕೆ ಇಳಿಸಿ ಅವರೇ ಭರ್ಜರಿ ಪ್ರಚಾರಕ್ಕೆ ಚಾಲನೆಯನ್ನು ನೀಡಿದ್ದಾರೆ. ಅಮ್ಮ ಮಗ ಇಬ್ಬರೂ ಕೂಡ belagavi ಯಲ್ಲಿ ಪ್ರಚಾರದ ಜವಾಬ್ದಾರಿಯನ್ನು ಹೊತ್ತುಕೊಂಡು ಎಲ್ಲರನ್ನ ಸೆಳೀತಕ್ಕಂಥ ಒಂದು ಪ್ರಯತ್ನವನ್ನು ಮಾಡ್ತಾ ಇದ್ದಾರೆ. belagavi ಲೋಕಸಭಾ ಕ್ಷೇತ್ರದಲ್ಲಿ ಲಿಂಗಾಯತ ಮತಗಳೇ ಅಂತಿಮ ಆಗಿರೋದ್ರಿಂದ ಲಿಂಗಾಯತ ಮತಗಳು ಯಾವ ಕಡೆ ಬರ್ತದೆ ಅನ್ನೋದು ಅಂತಕ್ಕಂಥದ್ದು ಕಾದು ನೋಡಬೇಕು. ಮೊನ್ನೆ ಯಡಿಯೂರಪ್ಪ ಅವರ ಪರ ಲಕ್ಷ್ಮೀ ಹೆಬ್ಬಾಳ್ಕರ್ ಬ್ಯಾಟಿಂಗ್ ಬೀಸಿದ್ರು. ಯಾಕೆಂದರೆ belagavi ಲೋಕಸಭಾ ಕ್ಷೇತ್ರದಲ್ಲಿ ಲಿಂಗಾಯತ ಮತಗಳ ಅಂತಿಮ ಆಗಿರೋದ್ರಿಂದ ಯಡಿಯೂರಪ್ಪನವರನ್ನು 2 ಬಾರಿ BJPಗರು ಏನು ಮುಖ್ಯಮಂತ್ರಿ ಸ್ಥಾನದಿಂದ ಒತ್ತಾಯವಾಗಿ ಇಳಿಸಿದ್ರು, ಅವರಿಗೆ ಸೂಕ್ತವಾದ ಸ್ಥಾನಮಾನ ಕೊಡಲಿಲ್ಲ. ಈಗ ಲೋಕಸಭೆ ಚುನಾವಣೆ ಬಂದಿದೆ, ಹಾಗಾಗಿ ಮತ್ತೆ ಯಡಿಯೂರಪ್ಪ ಅವರ ಮೂಗಿಗೆ ತುಪ್ಪ ಸವರುವ ಒಂದು ಕೆಲಸವನ್ನು BJPಯವರು ಮಾಡ್ತಾ ಇದ್ದಾರೆ. ಯಡಿಯೂರಪ್ಪ ಅವರ ಮತ್ತೆ ನನ್ನ ಬಾಂಧವ್ಯ ಚೆನ್ನಾಗಿದೆ, ಅವರ ಆಶೀರ್ವಾದ ನನ್ನ ಮೇಲೆ ಸದಾ ಇದೆ ಎನ್ನುವ ಮೂಲಕ ಲಿಂಗಾಯತ ಮತಗಳಿಗೆ ಲಕ್ಷ್ಮೀ ಹೆಬ್ಬಾಳ್ಕರ್ ಅವರು ಯಡಿಯೂರಪ್ಪ ಅವರ ಹೆಸರನ್ನು ಹೇಳಿಯೇ ಗಾಳ ಹಾಕ್ತಾ ಇದ್ದಾರೆ ಅಂತ ಹೇಳಲಾಗ್ತಿದೆ. ಹಾಗಾಗಿ ಎಲ್ಲ ಒಂದು ಕಡೆ ಅಂತಿಮ ಮಟ್ಟದ ಲಿಂಗಾಯತ ಮತಗಳು ಇರೋದ್ರಿಂದ ಈ ಇಬ್ಬರು ಅಭ್ಯರ್ಥಿಗಳು ಯಾವ ರೀತಿ ಲಿಂಗಾಯತ ಮತಗಳನ್ನು ಹಂಚಿಕೊಳ್ತಾರೆ ಅನ್ನೋದೇ ಇಲ್ಲಿ ಲೆಕ್ಕಾಚಾರದ ಸಮಯ. ಇನ್ನು ಜೊತೆಗೆ ಒಂದಷ್ಟು SC ST ಓಟುಗಳು, ಜೊತೆಗೆ OBC ಓಟುಗಳು, ಮರಾಠ ಓಟುಗಳು ಕೂಡ ಇರೋದ್ರಿಂದ ಹೆಚ್ಚಿನದ್ದು BJPಗೆ ಲಾಭವಾದ ಕ್ಷೇತ್ರವೇ. ಈ BJPಯ ಕೋಟೆಯನ್ನು ಲಕ್ಷ್ಮೀ ಹೆಬ್ಬಾಳ್ಕರ್ ಯಾವ ರೀತಿ ಭೇದಿಸ್ತಾರೆ? ಮಗನ ಮೂಲಕ ಈಗಾಗಲೇ ಪ್ರಚಾರವನ್ನು ಪ್ರಾರಂಭ ಮಾಡಿರುವ ಹೆಬ್ಬಾಳ್ಕರ್ BJP ಕೋಟೆಯನ್ನು ಭೇದಿಸಿ belagavi ಯಲ್ಲಿ ಕಾಂಗ್ರೆಸ್ ಬಾವುಟವನ್ನು ಹಾರಿಸ್ತಾರಾ? ಏಕೆಂದರೆ ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದೆ, ಗ್ಯಾರಂಟಿಗಳಿದ್ದಾವೆ, ಸಚಿವೆ ಆಗಿದ್ದಾರೆ, ಮಗನ ಭವಿಷ್ಯ ಹೆಬ್ಬಾಳ್ಕರ್ ಮೇಲಿದೆ. ಮಗನನ್ನು ಗೆಲ್ಲಿಸಲೇಬೇಕು. ಗೆಲ್ಲಿಸಿದ್ರೆ ಮಗನ ಭವಿಷ್ಯ ಉಜ್ವಲವಾಗಿರುತ್ತೆ, ಸೋತ್ರೆ ಮತ್ತೆ ಸಾಕಷ್ಟು ಹಿನ್ನಡೆ ಆಗುತ್ತೆ. ಅದು ಹೆಬ್ಬಾಳ್ಕರ್ ಅವರ ರಾಜಕೀಯ ಜೀವನಕ್ಕೂ ಹಿನ್ನಡೆ ಆಗುತ್ತೆ, ಜೊತೆಗೆ ಮಗನ ಭವಿಷ್ಯವೂ ಕೂಡ ಹಿನ್ನಡೆ ಆಗುತ್ತೆ ಅನ್ನೋ ಲೆಕ್ಕಾಚಾರದಲ್ಲಿ ಕಾಂಗ್ರೆಸ್ನ ಭವಿಷ್ಯ ಇರ್ತಕ್ಕಂಥದ್ದು. ಇನ್ನು BJPಯ ವಿಷಯಕ್ಕೆ ಬರೋದಾದರೆ BJPಯ ಭದ್ರಕೋಟೆ belagavi. belagavi ಯಲ್ಲಿ ಎಲ್ಲವೂ ಕೂಡ ಜಗದೀಶ್ ಶೆಟ್ಟರ್ಗೆ ಉತ್ತಮವಾದ ವಾತಾವರಣವೇ ಇರತಕ್ಕಂಥದ್ದು. ಒಂದು ಲೆಕ್ಕಾಚಾರದಲ್ಲಿ ಹೆಬ್ಬಾಳ್ಕರ್ ಅವರಿಗೆ ಒಂದು ಕಠಿಣವಾದ ಸ್ಪರ್ಧೆ ಇದು. ಜಗದೀಶ್ ಶೆಟ್ಟರ್ಗೆ ಎಲ್ಲವೂ ಕೂಡ ಉತ್ತಮವಾದ ವಾತಾವರಣ ಇರೋದ್ರಿಂದ ಜಗದೀಶ್ ಶೆಟ್ಟರ್ ಗೆದ್ದರೆ ಮತ್ತೆ BJPಯಲ್ಲಿ ಉನ್ನತ ಸ್ಥಾನಮಾನ ಸಿಗಬಹುದು. ಸೋತರೆ ಬಹುತೇಕ ಜಗದೀಶ್ ಶೆಟ್ಟರ್ ಮನೆಗೆ ಹೋಗಬೇಕಾದಂಥ ಸಂದರ್ಭ ಬರಬಹುದು. ಹಾಗಾಗಿ belagavi ಯಲ್ಲಿ ಮಾಜಿ CM ಮತ್ತು ಸಚಿವೆಯ ಪುತ್ರನ ನಡುವೆ ಪೈಪೋಟಿ ನಡೀತಾ ಇದೆ. ಸ್ನೇಹಿತರೆ, belagavi ಯ ಲೋಕಸಭಾ ಕ್ಷೇತ್ರದಲ್ಲಿ mrinal hebbalkar ಮತ್ತು jagadish shettar ನಡುವೆ ತೀವ್ರ ಪೈಪೋಟಿ ಇದೆ. ನೀವು belagavi ಯ ಲೋಕಸಭಾ ಕ್ಷೇತ್ರದ ವ್ಯಾಪ್ತಿಗೆ ಒಳಪಟ್ಟಿದ್ದರೆ ಈ ಇಬ್ಬರಲ್ಲಿ ಗೆಲ್ಲುವ ಅಭ್ಯರ್ಥಿ ಯಾರು ಅಂಥೇಳಿ ನಮ್ಮ ಕಾಮೆಂಟ್ ಬಾಕ್ಸ್ನಲ್ಲಿ ತಿಳಿಸ್ಬೋದು.